ಸವಿತಾ ಸಮಾಜದ ವಿರುದ್ಧ ಮಾಜಿ ಸಚಿವ ಸಿಟಿ ರವಿ ಅವಹೇಳನ ಹೇಳಿಕೆ ಖಂಡಿಸಿ ಸವಿತಾ ಸಮಾಜ ಹಾಗೂ ಹಿಂದುಳಿದ ವರ್ಗಗಳ ಸಮುದಾಯದಿಂದ ಮಂಡ್ಯದ ಜೆಸಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಸಿಟಿ ರವಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಜಾತಿವಾದಿ ಸಿಟಿ ರವಿಗೆ, ಜಾತಿ ನಿಂದಕ ಸಿಟಿ ರವಿಗೆ ಬೇಕೇ ಬೇಕು, ಬೇಕೇ ಬೇಕು. ಸವಿತಾ ಸಮಾಜವನ್ನು ನಿಂದಿಸುತ್ತಿರುವ ಸಿಟಿ ರವಿಗೆ, ಸವಿತಾ ಸಿಟಿ ರವಿಗೆ, ಅಯೋಗ್ಯ ಸಿಟಿ ರವಿಗೆ, ಜಾತಿವಾದಿ ಸಿಟಿ ರವಿಗೆ. ಆತ್ಮೀಯರೇ, ಸಮಾಜದ ಹೋರಾಟಕ್ಕೆ ಸಿಟಿ ರವಿಗೆ, ಜಾತಿಯನ್ನು ನಿಂದಿಸುತ್ತಿರುವ ಸಿಟಿ ರವಿಗೆ, ಸಿಟಿ ರವಿಗೆ.
ನಿರಂತರವಾಗಿ ರಾಜಕೀಯ ವ್ಯಕ್ತಿಗಳಿಂದ ಅನ್ಯಾಯವಾಗ್ತಿದೆ. ಈ ರೀತಿಯ ಹೇಳಿಕೆ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ತಕ್ಷಣವೇ ಸಿಟಿ ರವಿ ಕ್ಷಮೆಯಾಚಿಸಬೇಕು ಮತ್ತು ಜೊತೆಗೆ ಕಾನೂನು ಕ್ರಮಕ್ಕೆ ಆಗ್ರಹಪಡಿಸಿದರು.
ಒಬ್ಬ ಹಿಂದೂ ಪರ ಸಂಘಟನೆಗಾರರು, ಜೊತೆಗೆ ಹಿಂದೂ ಪರವಾಗಿ ಹಲವಾರು ವಿಚಾರಗಳನ್ನ ಮಾತಾಡ್ತಾ ಇರುವಂಥವ್ರು, ಹಲವಾರು ಹಿಂದೂ ಪರವಾಗಿ ನಮ್ಮ ಹಿಂದುಳಿದ ಸಮುದಾಯಗಳೇ ಅವ್ರ ಜೊತೆ ಸೇರಿ ಹೋರಾಟ ಮಾಡ್ತಾ ಇದೆ. ಅಂಥದ್ರಲ್ಲಿ ಇವತ್ತು ಸವಿತಾ ಸಮಾಜದ ನಿಷೇಧಿತ ಪದವನ್ನು ಇದು ಒಂದು ಬಾರಿ ಹೇಳಿರುವಂತಲ್ಲ, ಇದು ಎರಡನೇ ಬಾರಿ ಹೇಳಿರುವಂಥ ವಿಚಾರ. ಅದು ಒಂದು ಬಾರಿ ಹೇಳಿ ಕ್ಷಮಾಪಣೆ ಕೇಳಿದಿದ್ರೆ ಏನೋ ಒಂದು ಮತ್ತ ಹೇಳ್ಬೋದಾಯಿತು. ಇದು ಎರಡನೇ ಬಾರಿ ನಿಷೇಧಿತ ಪದವನ್ನು, ನಮ್ಮ ಸಮಾಜಕ್ಕೆ ನಿಷೇಧಿತ ಪದವನ್ನು ಬಳಕೆ ಮಾಡಿದ್ದಾರೆ. ಆ ಪದದ ವಿಚಾರದ ಬಗ್ಗೆ ಇವತ್ತೆಲ್ಲರೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯಾದ್ಯಂತ ಅಲ್ಲ, ರಾಜ್ಯಾದ್ಯಂತ ಕೂಡ ಈ ವಿಚಾರದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಯಾಕೆ ಅಂತಂದರೆ ಈ ಸಮುದಾಯವನ್ನು ಇವತ್ತು ನಿಮ್ಮನ್ನು ಸುಂದರಗೊಳಿಸ್ತಾ ಇದ್ದೀವಿ, ನಿಮ್ಮ ರೂಪ ಅತ್ಯುತ್ತಮವಾಗಿ ನಿಮ್ಮನ್ನ ಸ್ವಚ್ಛತೆಗೊಳಿಸ್ತಾ ಇದ್ದೀವಿ, ನಿಮ್ಮ ಸುಂದರವಾಗಿ ಕಾಣ್ತಾ ಈ ಸುಂದರವಾಗಿ ಕಾಣಿಸಿದ ಈ ಸಮಾಜಕ್ಕೆ ಅಪಮಾನ ಮಾಡ್ತಾ ಇದ್ದೀರಲ್ಲ, ಇದು ಸಮುದಾಯಕ್ಕೆ ತಂದಂಥ ನೋವು. ಇದು ನೀವೊಬ್ಬರೇ ಅಂತಲ್ಲ, ಹಿಂದೂ ಬಾರಿ ಯತ್ನಾಳವ್ರು ಕೂಡ ಮಾತಾಡಿದ್ದಾರೆ ಇದೇ ವಿಚಾರನ ಕೂಡ. ಯತ್ನಾಳು ಕೂಡ ಕೂಡ ಒಂದು ದೊಡ್ಡ ವೇದಿಕೆ, ಸಾವಿರಾರು ಜನ ಇರುವಂಥ ವೇದಿಕೆಯಲ್ಲೂ ಕೂಡ ಈ ಮಾತನಾಡಿದ್ದಾರೆ. ಯಾಕೆ ಈ ರಾಜಕೀಯ ವ್ಯಕ್ತಿಗಳು, ಈ ದೊಡ್ಡ ದೊಡ್ಡ ಪ್ರಭಾವಲಿಗಳು ನಮ್ಮ ಈ ಸಣ್ಣ ಸಮಾಜವನ್ನ, ಈ ಸಮುದಾಯವನ್ನ ಒಂದು ಏನು ಯಾಕೆ ಇದನ್ನ ಅಪಮಾನ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆಲ್ಲರಿಗೂ ನೋವು. ಯಾಕೆ ನಿಮ್ಗೆ ಬೇಡವೇ? ನಮ್ಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ, ಅದು ಈ ಸಮಾಜಕ್ಕೆ ಇನ್ನೂ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಬೆಳಕು ಸಿಕ್ಕಿಲ್ಲ. ಈ ಒಂದು ಬಹಳ ಸಮಸ್ಯೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಈ ಸಮುದಾಯಕ್ಕೆ ಇವತ್ತು ಕೂಡ ಎಲ್ಲೇ ಕಡೆ ಹೋದ್ರು ಮನೆಗಳು ಕೊಡಲ್ಲ, ಈ ಸಮುದಾಯಕ್ಕೆ ಎಲ್ಲೇ ಕಡೆ ಒಂದ್ ಕಡೆ ಹೋದ್ರೆ ಒಂದು ನೆಲೆ ಇಲ್ಲ, ಈ ಸಮುದಾಯಕ್ಕೆ ಯಾವುದು ಆಶೀರ್ಣ ಇಲ್ಲ. ನಾವು ಹಿಂದಿನ ಕಾಲದಲ್ಲೂ ಕೂಡ ಭತ್ತ, ರಾಗಿ, ಅಕ್ಕಿಗಳಿಗೆ ದುಡಿಮೆ ಮಾಡ್ಕೊ ಬಂದಂಥವ್ರು, ನಿಮ್ಮ ಮನೆ ಚಾಕ್ರಿ ಮಾಡ್ದಂಥವ್ರು, ನಾವು ಇನ್ನೂ ಹಿಂದನೇ ಉಳಿದಿದ್ದೀವಿ. ಯಾವುದು ರಾಜಕೀಯ ಭವಿಷ್ಯ ಇಲ್ಲ, ಯಾವುದು ಸರ್ಕಾರಿ ನೌಕರಿಗಳಾಗಿಲ್ಲ. ಯಾಕೆ ನಮ್ಮಲ್ಲಿ ಈ ಥರ ಅಪಮಾನ ಮಾಡ್ತಾ ಇದ್ದೀವಿ? ಸತ್ಯ ಅನ್ನೋ ಕನ್ನಡಿ ಮುಂದೆ ಯಾವುದೇ ಮೋಸ ಆದಾಗ ವಂಚನೆ ಮಾಡ್ದೇನೆ ನಿಮಗೆ ಸತ್ಯ ಅನ್ನೋ ಕನ್ನಡಿ ಮುಂದೆ ನಿಮ್ಗೆ ಸೇವೆ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಎದ್ದು ಕಣ್ ಸೂರ್ಯದೇವ ನೋಡೋದು ನಿಮ್ಮನ್ನು ನೋಡಿ ನಿಮ್ಗೆ ಸೇವೆ ಮಾಡ್ತಾ ಇದ್ದೀವಿ. ಯಾಕೆ ನಮ್ಮ ಸಮುದಾಯದ ಮೇಲೆ ಈ ಥರ ನಿಮಗೆ ಮನಸ್ತಾಪಗಳು, ಕೋಪಗಳು, ಯಾಕೆ ನಮ್ಮ ಸಮುದಾಯ ಇಷ್ಟೊಂದು ಹೀನವಾಗಿ ನೋಡ್ತಾ ಇದ್ದೀರಾ?
ಇಡೀ ಎಲ್ಲ ಕಡೆ ನಾವು ಬೆಳಕು ತುಂಬಿದ್ರು ಏನೇ ಮಾಡಿದ್ರು ಯಾಕೆ ನಮ್ಗೆ ಈ ಥರ ಅಪಮಾನಗಳು ಮಾಡ್ತಾ ಇದ್ದೀರ ಅನ್ನೋದು ಇದು ನಮ್ಮೆಲ್ಲರ ವಾದ. ಈಗ ಕ್ಷಮಾಪಣೆ ಕೇಳೋದಕ್ಕಿಂತ ನಾವು ಸರ್ಕಾರಕ್ಕೂ ಕೂಡ ಒತ್ತಡ ಹಾಕ್ತಾ ಇದ್ದೀವಿ. ಇವತ್ತು ಆಂಧ್ರ ಸರ್ಕಾರದಲ್ಲಿ, ನಾವು ದ್ರಾವಿಡ ದೇಶ, ಆಂಧ್ರ ಸರ್ಕಾರದಲ್ಲಿ ಈ ಸಮುದಾಯದವ್ರನ್ನ ಯಾರು ಅಪಮಾನ ಮಾಡಿದ್ರೆ, ಏನಾರ ಒಂದು ಹೇಳಿದ್ರೆ ಅದಕ್ಕೆ ಒಂದು ಕಾನೂನು ರಚನೆ ಮಾಡಿದ್ದಾರೆ, ಜೊತೆಗೆ ನಮ್ಮ ಪರ್ವ ಒಂದಕ್ಕೆ ಸೇರಿಸಿದ್ದಾರೆ. ಆದರೆ ಈ ನಮ್ಮ ಸರ್ಕಾರದಲ್ಲಿ, ಈ ರಾಜ್ಯದಲ್ಲಿ ನಮ್ಮನ್ನು ಯಾಕೆ ಇನ್ನೂ ತಂದಿಲ್ಲ? ಯಾಕೆ ಒಂದು ಕಾನೂನು ಚೌಕಟ್ಟು ನಮ್ಗೆ ಕೊಡ್ತಾ ಇಲ್ಲ? ಬೇಕು. ಇವಾಗ ಯಾರೋ ಸಾಮಾನ್ಯ ಜನ, ಯಾರೋ ಹಿಂದೂವಿನ ಹಳ್ಳಿಲೋ ಕುಗ್ರಾಮದಲ್ಲೋ ಮಾತಾಡಿದ್ರೆ ನಮ್ಮ ಎಲ್ಲರೂ ಹೇಳ್ದಂಗೆ ಓಕೆ, ಏನೋ ಪಾಪ ಇನ್ನೂ ಹಳೇ ಕುಗ್ರಾಮದಲ್ಲಿ ಇದ್ದಾರೆ ಏನೋ ಅಂತ ಹೇಳ್ಬೋದು. ನೀವು ವಿಧಾನ ಪರಿಷತ್ ಸದಸ್ಯರಾದವರು, ಎಜುಕೇಟೆಡು, ಎಲ್ಲ ತಿಳಿದವರು, ರಾಜಕೀಯ ವ್ಯಕ್ತಿಗಳು, ಎಲ್ಲ ಸಮುದಾಯದ ಒಳನಾಟದಲ್ಲಿರೋರು, ಯಾಕೆ ನಿಮಗೆ ರಾಜಕೀಯಕ್ಕೆ ಮಾತ್ರ ನಾವು ಬಳಕೆ ಆಗಬೇಕಾ? ರಾಜಕೀಯಕ್ಕೆ ಮಾತ್ರ ನಿಮ್ಗೆ ದೃಷ್ಟಿ ಆಗಬೇಕಾ? ಇದು ನಮಗೆ ಬಹಳ ನೋವು ಆಗಿದೆ, ಈ ಸಮಾಜಕ್ಕೆ ನೋವಾಗಿದೆ. ಈಗಲೇ ಎಲ್ಲ ಹಲವಾರು ರಾಜಕಾರಣ, ಒಂದು ಒಂದು ಪಕ್ಷದ ವಿಚಾರ ಹೇಳ್ತಾ ಇಲ್ಲ, ಹಲವಾರು ಪಕ್ಷಗಳಲ್ಲೂ ಮಾತಾಡಿದ್ದಾರೆ ಮಾತಾಡಿದೆ ರಾಜಕಾರಣಿ ವ್ಯಕ್ತಿಗಳು ಇದನ್ನು ನಮ್ಮ ಸಮಾಜವನ್ನು ಅಪಮಾನ ಮಾಡ್ತಾ ಇದ್ದಾರೆ. ಇದು ನಮ್ಮ ಸಮುದಾಯಕ್ಕೆ ಕೊಟ್ಟಂಥ ನೋವು. ಈ ನೋವಿಗೆ ನಂಗೆ ಭಾಳ ನೋವಾಗ್ತಾ ಇದೆ ಸಮುದಾಯಕ್ಕೆ. ಆಗ್ಲಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರ ಮುಂದಿನ ಅಧಿವೇಶನ ಏನಿದೆ, ಚಳಿಗಾಲದ ಅಧಿವೇಶನ ಇದೆ, ಅಧಿವೇಶನದಲ್ಲಿ ನಮ್ಮ ಶಾಸಕರಿಗೂ ಕೂಡ, ರವಿಕುಮಾರ್ಗೂ ಕೂಡ, ಅವ್ರಿಗೂ ನಾವೆಲ್ಲ ಮನವಿ ಮಾಡ್ತೀವಿ. ಎಲ್ಲ ರಾಜ್ಯ, ಎಲ್ಲ ಜಿಲ್ಲೆಗಳ, ಎಲ್ಲ ತಾಲೂಕು ವಿಧಾನ ಪರಿಷತ್ತು ಸದಸ್ಯರುಗಳಿಗೆ ಒಂದು ಎಲ್ಲ ರಾಜ್ಯಾದ್ಯಂತ ಒಂದು ಮನವಿ ಮಾಡ್ತೀವಿ. ಮುಂದಿನ ಅಧಿವೇಶನದಲ್ಲಿ ಈ ಸಮಾಜಕ್ಕೆ ಯಾರೇ ಚುಚ್ಚು ಮಾತಾಡಿದ್ರು ಇಮಿಡಿಯೇಟ್ಲಿ ಕಾನೂನು ಜಾರಿ ಆಗಬೇಕು ಅನ್ನೋದು ಈ ನಮ್ಮ ಜಿಲ್ಲಾ ಸಮಾಜ ಹಾಗೂ ರಾಜ್ಯ ಸಮಾಜದ ಎಲ್ಲ ಮುಖಂಡರೊಡನೆ.
ಸವಿತಾ ಸಮಾಜದ ಮುಖಂಡ ಪ್ರತಾಪ್ ಸೇರಿ ವಿವಿಧ ಸಂಘಟನೆಯ ಮುಖಂಡರು ಭಾಗಿಯಾಗಿದ್ದರು.